ಅಟಲ್ ವಯೋ ಅಭ್ಯುದಯ ಯೋಜನೆ, Namma hiriyaru namma gowrava ಸರಣಿ ಕಾರ್ಯಕ್ರಮ.
ವೃದ್ಧ ಪಾಲಕರನ್ನು ಕಾಳಜಿ ವಹಿಸೋಣ, ಅವರ ನೆಮ್ಮದಿ ಮತ್ತು ಪ್ರೀತಿಯಿಂದ ಸಂಧ್ಯಾ ಜೀವನ ಕಳೆಯಲು ಅವಕಾಶ ಕಲ್ಪಿಸೋಣ.
ಹಿರಿಯ ನಾಗರಿಕರಿಗೆ ಇರುವ ಸರ್ಕಾರದ ಸೌಲಭ್ಯಗಳ ಬಗ್ಗೆ ತಿಳಿಸೋಣ, ಹಿರಿಯರ ಜೀವನವನ್ನು ಸುಲಭಗೊಳಿಸೋಣ.
ಇದು Janadhwani ಪ್ರಸ್ತುತಪಡಿಸುತ್ತಿರುವ Namma hiriyaru namma gowrava ಸರಣಿ ಕಾರ್ಯಕ್ರಮ.
ಪ್ರಾಯೋಜಕರು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ ಕಮ್ಯುನಿಟಿ ರೇಡಿಯೋ ಅಸೋಸಿಯೇಷನ್ ಮೂಲಕ ಜಾರಿಗೊಳಿಸಲಾಗಿದೆ.
ನಮಸ್ಕಾರ ಕೇಳುಗರೆ, Namma hiriyaru namma gowrava ಈ ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ತುಂಬ ಮಹತ್ವವಾದ ಮತ್ತು ಪವಿತ್ರವಾದ mahakumbamele ದ ಬಗ್ಗೆ ಚರ್ಚಿಸ್ತಾ ಇದ್ದೇವೆ. ಭರತಜ್ಜ, ಲಕ್ಷ್ಮಿ ಮತ್ತು ಅವರ ಹಳೆಯ ಸ್ನೇಹಿತ ರಾಮು ಕಾಕ ಈ ವಿಷಯದ ಮೇಲೆ ತಮ್ಮ ವಿಚಾರದ ಬೆಳಕನ್ನು ಚೆಲ್ಲಲಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ನಡೆಸುತ್ತಿರುವ ವಿವಿಧ ಯೋಜನೆಗಳ ಬಗ್ಗೆ ಸಂಕ್ಷಿಪ್ತ ಪರಿಚಯ ಮಾಡಿಕೊಳ್ಳೋಣ.
ಅಜ್ಜ, ನೀವು ಇಷ್ಟು ಮುಂಜಾನೆ ಲ್ಯಾಪ್ಟಾಪ್ನೊಂದಿಗೆ ಏಕೆ ಕುಳಿತುಕೊಂಡಿದ್ದೀರಿ?
ಏನಿಲ್ಲ ಲಕ್ಷ್ಮಿ, ಇನ್ನೇನು ಕುಂಭಮೇಳ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ನಾನು ಈಗ ಟಿಕೆಟ್ಗಳನ್ನ ಪರಿಶೀಲಿಸ್ತಿದ್ದೇನೆ. ಇತ್ತೀಚೆಗೆ ನಾವಂದುಕೊಂಡ ದಿನಗಳಂದು ಟಿಕೆಟ್ಗಳು ಸಿಗ್ತಾನೆ ಇಲ್ಲ ನೋಡು.
ಹೌದಾ?
ಹನ್ನೆರಡು ವರ್ಷಗಳ ನಂತರ ಈ ವರ್ಷ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ಪ್ರಯಾಗ್ರಾಜ್ನಲ್ಲಿ mahakumbamele ನಡೆಯುತ್ತೆ ಅಲ್ವಾ? ನಾವು ಇಂದು ರೇಡಿಯೋದಲ್ಲಿ ಇದರ ಬಗ್ಗೆನೇ ಮಾತನಾಡೋಣವಾ?
ಖಂಡಿತವಾಗಿ ಲಕ್ಷ್ಮಿ, mahakumbamele ಪ್ರತಿಯೊಬ್ಬ ಹಿಂದೂ ಅನುಯಾಯಿಗೂ ಬಹಳ ವಿಶೇಷವಾದ ಕಾರ್ಯಕ್ರಮವಾಗಿದೆ ನೋಡು. ಇದು ಲಕ್ಷಾಂತರ ಜನರು ಒಟ್ಟುಗೂಡುವ ಭವ್ಯವಾದ ಕೂಟವಾಗಿದ್ದು, ಈ ಸ್ಥಳವು ಅತ್ಯಂತ ಜನನಿಬಿಡವಾಗಿರುತ್ತದೆ. ಆದರೆ ಇಂತಹ ಬೃಹತ್ ಕಾರ್ಯಕ್ರಮಗಳ ಸಮಯದಲ್ಲಿ ನಾವು ಯಾವಾಗಲೂ ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಒಂದು ವಿಷಯ ಏನಪ್ಪಾ ಅಂದ್ರೆ, ನಮ್ಮ ಹಿರಿಯರನ್ನ ನಾವು ತುಂಬಾ ಕಾಳಜಿಯಿಂದ ನೋಡ್ಕೊಳ್ಬೇಕು.
ಖಂಡಿತವಾಗಿ ಅಜ್ಜ. ಮಹಾಕುಂಭಮೇಳವು ಧಾರ್ಮಿಕ ಮತ್ತು ಪವಿತ್ರ ಸ್ಥಳವಾಗಿದೆ. ಆದರೆ ವೃದ್ಧರು ಅಲ್ಲಿ ಅನೇಕ ತೊಂದರೆ ಮತ್ತು ಸವಾಲುಗಳನ್ನು ಎದುರಿಸುತ್ತಾರೆ. ಭಾರೀ ಜನಸಂದಣಿ, ಉದ್ದನೆಯ ಸಾಲುಗಳು ಮತ್ತು ವಿಪರೀತ ಹವಾಮಾನ ವೈಪರೀತ್ಯದಂತಹ ಪರಿಸ್ಥಿತಿಗಳು ಇವೆಲ್ಲವನ್ನು ಪರಿಗಣಿಸಬೇಕಾಗ್ತದೆ. ಅಂತಹ ಕಾರ್ಯಕ್ರಮಗಳಲ್ಲಿ ಅವರ ಸುರಕ್ಷತೆಯ ಬಗ್ಗೆ ಯೋಚಿಸುವ ಮೊದಲು ಅವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಎಷ್ಟು ಮುಖ್ಯ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು.
ಲಕ್ಷ್ಮಿ, ನಿನ್ನ ಅಜ್ಜಿ ಮತ್ತು ನಾನು ವರ್ಷಗಳ ಹಿಂದೆ ಕುಂಭಮೇಳಕ್ಕೆ ಭೇಟಿ ನೀಡಿದಾಗ ನಾವು ಸುಲಭವಾಗಿ ಪ್ರಯಾಣಿಸುತ್ತಿದ್ದೆವು. ಆ ಸಮಯದಲ್ಲಿ ಜನಸಂದಣಿನೂ ಬಹಳ ಕಡಿಮೆ ಇತ್ತು ಲಕ್ಷ್ಮಿ. ಆದರೆ ಈಗ ನಾವು ವಯಸ್ಸಾದಂತೆ ಹೆಚ್ಚು ಜಾಗರೂಕರಾಗಬೇಕಾಗಿದೆ. ಅನೇಕ ಹಿರಿಯರಿಗೆ ದೀರ್ಘ ಪ್ರಯಾಣ ಮತ್ತು ಕಿಕ್ಕಿರಿದ ಜನಸಮೂಹದಿಂದ ತೊಂದರೆ ಆಗ್ತಾ ಇದೆ ನೋಡು.
ಭರತಣ, ಓ ಭರತಣ,
ಓ, ಒಳಗೆ ಬಾ ರಾಮು, ನಾವು ಭೇಟಿಯಾಗಿ ಎಷ್ಟು ದಿನ ಆಯ್ತಲ್ವಾ?
ನಮಸ್ತೆ ಅಣ್ಣ. ಓ ಲಕ್ಷ್ಮಿ, ಹೇಗಿದ್ಯಾ?
ನಮಸ್ತೆ ಅಂಕಲ್, ನಾನು ಚೆನ್ನಾಗಿದ್ದೀನಿ. ನಾವು ಕುಂಭಮೇಳದ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ.
ಹೌದಾ? ನಿನಗೆ ಗೊತ್ತಾ, ಒಂದು ಕಾಲದಲ್ಲಿ ನಾವು ಯಾವುದೇ ಚಿಂತೆಗಳಿಲ್ಲದೆ ಕುಂಭಮೇಳದಲ್ಲಿ ಸುತ್ತಾಡ್ತಿದ್ವಿ. ಆದ್ರೀಗ ಕಾಲ ಬದಲಾಗಿದೆ. ಈ ಬೃಹತ್ ಜನಸಂದಣಿಯಲ್ಲಿ ಎಲ್ರಿಗೂ, ವಿಶೇಷವಾಗಿ ವೃದ್ಧರಿಗೆ ಕಷ್ಟಕರವಾಗ್ತಿದೆ ನೋಡು. ಭರತಣ್ಣ, ಲಕ್ಷ್ಮಿ, ಇಲ್ಲಿ ಕೇಳ್ರಿ, ಈ ಮೇಳವು ಹಿಂದೆ ಇದ್ದಂತೆ ಇಲ್ಲ. ಅದು ಚಳಿಗಾಲವಿರಲಿ ಬೇಸಿಗೆ ಇರಲಿ, ಈ ಕಾರ್ಯಕ್ರಮ ಈಗ ಹಿರಿಯ ನಾಗರಿಕರಿಗೆ ಸವಾಲಾಗಿ ಪರಿಣಮಿಸಿದೆ ನೋಡ್ರಿ.
ನೀವು ಏನ್ ಹೇಳುತ್ತಿದ್ದೀರಿ ರಾಮು ಅಂಕಲ್?
ಇಲ್ಲಿ ಕೇಳು ಲಕ್ಷ್ಮಿ, ಈ ಹಿಂದೆ ನಾವು ಮಹಾಕುಂಭಮೇಳಕ್ಕೆ ಭೇಟಿ ನೀಡಿದಾಗ ಎಲ್ಲೆಡೆ ಸರಿಯಾದ ವ್ಯವಸ್ಥೆ, ಸೌಕರ್ಯಗಳಿದ್ವು. ಆದ್ರೀಗ ವಯಸ್ಸಾದವರಿಗೆ ಎಷ್ಟೇ ಸುರಕ್ಷಾ ಕ್ರಮಗಳನ್ನು ಕೈಗೊಂಡ್ರು ಅದು ಸಾಕಾಗ್ತಿಲ್ಲ. ಜನಸಂದಣಿ, ತಳ್ಳುವುದು, ನೂಕುವುದು ಮತ್ತು ಅತಿಯಾದ ಸಂಚಾರ ದಟ್ಟಣೆ ಇವೆಲ್ಲವೂ ಹಿರಿಯ ನಾಗರಿಕರಿಗೆ ತುಂಬಾ ಕಷ್ಟಕರವಾಗಿಸಿವೆ. ಕಳೆದ ಬಾರಿ ವಯಸ್ಸಾದ ಮಹಿಳೆಯೊಬ್ಬರು ಕಾಣೆಯಾದ ಘಟನೆ ನಿನ್ನ ನೆನಪಿದೆಯಾ? ಸಮಯಕ್ಕೆ ಸರಿಯಾಗಿ ಬರದಿದ್ರೆ ಏನಾಗಬಹುದಿತ್ತು ಎಂಬುದನ್ನು ಊಹಿಸಿಕೊಳ್ಳಿ.
ಸಹಾಯಕ್ಕೆ.
ರಾಮು, ನೀವು ಹೇಳಿದ್ದು ಸರಿಯಾಗಿದೆ. ಹಿರಿಯ ನಾಗರಿಕರ ವಿಷಯಕ್ಕೆ ಬಂದಾಗ ನಾವು ಈ ವಿಷಯವನ್ನ ನಿರ್ಲಕ್ಷಿಸಲು ಸಾಧ್ಯನೇ ಇಲ್ಲ. ಲಕ್ಷ್ಮಿ, ನಾವು ಏನು ಮಾಡಬೇಕು ಇಂಥ ಪರಿಸ್ಥಿತಿಯಲ್ಲಿ?
ಅಜ್ಜ, ಮೊದಲು ನಾವು ಮಾಡಬೇಕಾಗಿರುವ ಕೆಲಸ ಅಂದ್ರೆ ಮಹಾಕುಂಭಮೇಳದಂತಹ ಭವ್ಯ ಕಾರ್ಯಕ್ರಮಗಳಿಗೆ ಹಾಜರಾಗುವಾಗ, ವಯಸ್ಸಾದವರೊಂದಿಗೆ ಪ್ರಯಾಣಿಸುವಾಗ ಅವರ ಗುರುತಿನ ಚೀಟಿ, ಅವರ ವೈದ್ಯಕೀಯ ದಾಖಲೆಗಳು ಮತ್ತು ತುರ್ತು ಪರಿಸ್ಥಿತಿಯಲ್ಲಿ ಅವರು ಬಳಸಬಹುದಾದ ದೂರವಾಣಿ ಸಂಖ್ಯೆಗಳ ಪಟ್ಟಿಯನ್ನು ಕೊಂಡೊಯ್ಯುತ್ತಾರಾ ಅಂತ ಖಚಿತಪಡಿಸಿಕೊಳ್ಳಬೇಕು.
ಅಷ್ಟೇ ಅಲ್ಲ, ವಯಸ್ಸಾದವರು ಏಕಾಂಗಿಯಾಗಿ ಪ್ರಯಾಣಿಸದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಅದು ಬಹಳ ಮುಖ್ಯವಾಗಿದೆ. ಯಾವಾಗಲೂ ಕುಟುಂಬದ ಸದಸ್ಯರು ಅಥವಾ ಹತ್ತಿರದ ಯಾರಾದರೊಂದಿಗೆ ಇದ್ದಾರೆ ಎಂಬುದನ್ನು ಖಚಿತಪಡಿಸಿಕೊಳ್ಬೇಕು. ಹಾಗೆ ನಿಮ್ಮ ಅಜ್ಜಿ ಮತ್ತು ನಾನು ನಂತರದ ವರ್ಷಗಳಲ್ಲಿ ಏಕಾಂಗಿಯಾಗಿ ಪ್ರಯಾಣಿಸಲಿಲ್ಲ. ನೀವು ಅದನ್ನು ರೂಢಿಸಿಕೊಳ್ಬೇಕು.
ಹೌದು, ಮತ್ತು ವಯಸ್ಸಾದವರಿಗೆ ಆಗಾಗ್ಗೆ ಕುಡಿಯುವುದಕ್ಕೆ ನೀರು ಕೊಡುವುದು ಬಹಳ ಮುಖ್ಯವಾಗಿದೆ. ಅವರನ್ನು ನೆರಳಿನ ಪ್ರದೇಶಗಳಲ್ಲಿ ಇರಿಸುವ ಮೂಲಕ ಶಾಖ ಮತ್ತು ಸೂರ್ಯನ ಬೆಳಕಿನಿಂದ ರಕ್ಷಿಸಬೇಕು. ಮತ್ತು ಅವರು ಯಾವುದೇ ಕಾರಣಕ್ಕಾಗಿ ದಣಿದಿದ್ದರೆ ಅವರಿಗೆ ಕುಳಿತು ವಿಶ್ರಾಂತಿ ಪಡೆಯಲು ಒಂದು ಸ್ವಲ್ಪ ಸಮಯ ನೀಡಬೇಕು.
ಇದು ನಿಜ ಲಕ್ಷ್ಮಿ. ಭರತಣ್ಣ, ಮುಖ್ಯವಾಗಿ ನಾವು ಹಿರಿಯರಿಗಾಗಿರುವ ವೀಲ್ಚೇರ್ಗಳಂಥ ಸಹಾಯಕ ಸಾಧನಗಳನ್ನು ಬಳಸಿಕೊಳ್ಬೇಕು. ಮಹಾಕುಂಭಮೇಳವು ಸಾಕಷ್ಟು ಗಾಲಿ ಕುರ್ಚಿ ಸೇವೆಗಳನ್ನು ಒದಗಿಸುತ್ತದೆ.
ಹಿರಿಯ ನಾಗರಿಕರಿಗೆ ವೀಲ್ಚೇರ್ ಮತ್ತು ವಾಕಿಂಗ್ ಸ್ಟಿಕ್ಗಳಂತಹ ಅಗತ್ಯ ಸೌಲಭ್ಯಗಳನ್ನು ಒದಗಿಸಲು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ಈ ವರ್ಷದ ಮಹಾಕುಂಭಮೇಳದಲ್ಲಿ ಮಳಿಗೆಗಳನ್ನು ಸ್ಥಾಪಿಸುತ್ತಿದೆ.
ಓ, ನಿಜವಾಗಿಯೂ ಅದ್ಭುತವಾಗಿದೆ. ಅಲ್ಲದೆ ವಯಸ್ಸಾದವರು ಎಲ್ಲ ಸಮಯದಲ್ಲೂ ತಮ್ಮೊಂದಿಗೆ ಫೋನ್ ಕೊಂಡೊಯ್ಯೋದನ್ನು ಖಚಿತಪಡಿಸಿಕೊಳ್ಬೇಕು. ಆದ್ದರಿಂದ ಅವರು ಯಾವುದೇ ಪರಿಸ್ಥಿತಿಯಲ್ಲೂ ಯಾರನ್ನಾದರೂ ಸಂಪರ್ಕಿಸಬಹುದು. ಅವರು ಕಳೆದು ಹೋದರೆ ಸಾಧ್ಯವಾದಷ್ಟು ಬೇಗ ಅವರನ್ನು ಹುಡುಕುವುದು ನಮ್ಮ ಆದ್ಯತೆಯಾಗಿರಬೇಕು.
ಹೌದು ನೋಡು ರಾಮಣ್ಣ, ಮತ್ತೊಂದು ಮುಖ್ಯವಾದ ವಿಷಯ ಏನಂದ್ರೆ ನಾವು ಹಿರಿಯರ ಮಾತನ್ನ ಕೇಳಬೇಕಾಗ್ತದೆ. ಅವರು ದಣಿದಿದ್ದಾರೆ ಅಥವಾ ಯಾವುದೇ ತೊಂದರೆ ಎದುರಿಸುತ್ತಿದ್ದಾರೆ ಎಂದು ಅವರು ನಮಗೆ ಹೇಳಿದ್ರೆ ಅವರು ಏನು ಹೇಳುತ್ತಿದ್ದಾರೆ ಎಂಬುದರ ಬಗ್ಗೆ ನಾವು ಗಮನ ಹರಿಸಬೇಕು ಮತ್ತೆ ಅದಕ್ಕೆ ಸರಿಯಾಗಿ ಸ್ಪಂದಿಸಬೇಕು ಕೂಡ.
ಹೌದು ಹೌದು, ಅದು ಸರಿ. ಆದರೆ ನೋಡಿ, ಹಿರಿಯರು ನಮ್ಮ ಸಮಾಜದ ನಿಜವಾದ ಶಕ್ತಿ. ಹಿರಿಯರ ಅನುಭವಗಳಿಂದ ನಾವು ಬಹಳಷ್ಟು ಕಲಿಯಬಹುದು ಮತ್ತು ನಾವು ಅವರನ್ನು ನೋಡಿಕೊಂಡಾಗ ಅದು ಸಮುದಾಯದ ನಿಜವಾದ ಚೈತನ್ಯವನ್ನು ಜೀವಂತವಾಗಿರಿಸ್ತದೆ.
ಹೌದು ಅಂಕಲ್, ಮತ್ತು ವಯಸ್ಸಾದವರಿಗೆ ಅಗೌರವ ತೋರಿಸುವುದು ಅಪರಾಧ ಎಂಬುದನ್ನು ಸಹ ನಾವು ಅರ್ಥ ಮಾಡಿಕೊಳ್ಳಬೇಕು. ನಾವು ಅವರಿಗೆ ಅರ್ಹವಾದ ಗೌರವವನ್ನು ನೀಡಬೇಕು ಮತ್ತು ಅವರು ನಮಗೆ ಹೊರೆಯಲ್ಲ, ಅವರು ನಮ್ಮ ಗೌರವ ಎಂದು ಅವರಿಗೆ ನೆನಪಿಸಬೇಕು.
ಹೇ ಲಕ್ಷ್ಮಿ, ನೀನು ನಮ್ಮ ಕೇಳುಗರಿಗೆ ಮತ್ತು ರಾಮುವಿಗೆ ಹಿರಿಯ ನಾಗರಿಕರಿಗೆ ಮತ್ತು ದಿವ್ಯಾಂಗರಿಗೆ ಕುಂಭದ ಸಮಯದಲ್ಲಿ ಉಪಯುಕ್ತವಾಗಬಹುದಾದ ಸರ್ಕಾರಿ ಯೋಜನೆಯ ಬಗ್ಗೆ ಹೇಳಬಹುದಲ್ಲ?
ಹೌದು ಅಜ್ಜ, ನಾನು ಈಗಾಗಲೇ ಹೇಳಿದಂತೆ ಮಹಾಕುಂಭಮೇಳದಲ್ಲಿ ಹಿರಿಯ ನಾಗರಿಕರಿಗೆ ಸೇವೆಗಳನ್ನು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವು ವಿಶೇಷ ಮಳಿಗೆಯನ್ನು ಸ್ಥಾಪಿಸಲಿದೆ.
ಆದರೆ ನೀನು ಆ ಮಳಿಗೆಯಲ್ಲಿ ಯಾವ ನಿರ್ದಿಷ್ಟ ಸೌಲಭ್ಯಗಳನ್ನು ಒದಗಿಸ್ತಾರೆ ಅಂತ ಹೇಳಲೇ ಇಲ್ವಲ್ಲ?
ಅಜ್ಜ, ಆ ಮಳಿಗೆಯಲ್ಲಿ ಹಿರಿಯ ನಾಗರಿಕರಿಗೆ ಅವರ ತೀರ್ಥಯಾತ್ರೆಯನ್ನು ಸುಲಭಗೊಳಿಸಲು ವಾಕಿಂಗ್ ಸ್ಟಿಕ್ಗಳು ಮತ್ತು ಕನ್ನಡಕಗಳಂತಹ ಅಗತ್ಯ ವಸ್ತುಗಳನ್ನು ಒದಗಿಸಿಕೊಡ್ತಾರೆ. ಯಾವುದೇ ತುರ್ತು ಪರಿಸ್ಥಿತಿ ಅಥವಾ ಸಹಾಯದ ಅಗತ್ಯವಿದ್ದರೆ ವೃದ್ಧರು ಎದುರಿಸಬಹುದಾದ ಯಾವುದೇ ತೊಂದರೆಗಳೊಂದಿಗೆ ಸಹಾಯ ಮಾಡಲು ಸ್ವಯಂ ಸೇವಕರು ಅಂಗಡಿಯಲ್ಲಿ ಇರುತ್ತಾರೆ. ಇದಲ್ಲದೆ ನಮ್ಮ ರೇಡಿಯೋ ಕಾರ್ಯಕ್ರಮಗಳ ಮೂಲಕ ನಾವು ಈಗಾಗಲೇ ಅವರ ಪ್ರಯಾಣವನ್ನು ಸುರಕ್ಷಿತವಾಗಿ, ಆನಂದದಾಯಕವಾಗಿ ಮತ್ತು ಆರಾಮದಾಯಕವಾಗಿರಿಸಲು ಉಪಯುಕ್ತ ಸಲಹೆಗಳನ್ನು ನೀಡುತ್ತಿದ್ದೇವೆ. ಇತರ ಚಾನೆಲ್ಗಳ ಮೂಲಕವೂ ಮಾಹಿತಿಯನ್ನು ನಿರಂತರವಾಗಿ ಹಂಚಿಕೊಳ್ಳಲಾಗುತ್ತಿದೆ. ಈ ವರ್ಷದ ಕುಂಭಮೇಳವು ಡಿಜಿಟಲ್ ಮತ್ತು ತಾಂತ್ರಿಕ ವೈಶಿಷ್ಟ್ಯತೆಗಳಿಂದ ಸಮೃದ್ಧವಾಗಲಿದೆ.
ಅಂದ್ರೆ ಹೇಗೆ?
ಮೊದಲ ಬಾರಿಗೆ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರರವರೆಗೆ ನಡೆಯಲಿರುವ ಪ್ರಯಾಗ್ರಾಜ್ ಮಹಾಕುಂಭಮೇಳದಲ್ಲಿ ಎಐ ಚಾಟ್ಬೋಟ್ಗಳನ್ನು ಬಳಸಲಾಗುವುದು. ಈ ಚಾಟ್ಬೋಟ್ಗಳು ಹನ್ನೊಂದು ಭಾರತೀಯ ಭಾಷೆಗಳಲ್ಲಿ ಕುಂಭಮೇಳಕ್ಕೆ ಸಂಬಂಧಿಸಿದ ಎಲ್ಲ ರೀತಿಯ ಮಾಹಿತಿಯನ್ನು ಒದಗಿಸುತ್ತವೆ. ಜನರು ತಮ್ಮ ಪ್ರಶ್ನೆಗಳನ್ನು ಟೈಪ್ ಮಾಡುವ ಮೂಲಕ ಅಥವಾ ಚಾಟ್ಬೋಟ್ನಲ್ಲಿ ಮಾತನಾಡುವ ಮೂಲಕ ಸಹಾಯ ಪಡೆಯಬಹುದು.
ವಾವ್! ಈ ಆಧುನಿಕ ತಂತ್ರಜ್ಞಾನವು ನಿಜವಾಗಿಯೂ ಮ್ಯಾಜಿಕ್ ಆಗಿದೆ ಅಲ್ವಾ?
Mahakumbh मेला आस्था और परंपरा का सबसे बड़ा पर्व। हर बारह साल में आने वाला ये आयोजन न सिर्फ धार्मिकता का प्रतीक है, बल्कि हमारे संस्कार और संस्कृति का भी हिस्सा है। लेकिन भीड़ भाड़ और लंबी यात्रा बुजुर्गों के लिए चुनौती बन सकती है। इस बार महाकुंभ में बुजुर्गों की सुरक्षा के लिए हम लेकर आए हैं कुछ जरूरी टिप्स।
कुंभ कुंभ ये कुंभ धन्य है, धन्य धन्य ये कुंभ।
मेले में यात्रा करने वाले बुजुर्गों को ये ध्यान रखना चाहिए कि उनके पास उनका पहचान पत्र और मेडिकल रिकॉर्ड्स हों। ठंड और धूप से बचें, छाता इस्तेमाल करें, स्वेटर इस्तेमाल करें और बार बार पानी पीने का ध्यान रखें।
भीड़ भाड़ में बुजुर्ग अकेले न घूमें, व्हील चेयर जैसी सुविधाओं का उपयोग करें और अपना फोन हमेशा अपने पास रखें। साथ ही सामाजिक न्याय और अधिकारिता मंत्रालय द्वारा लगाए गए स्टॉल पर जाएं और अपनी ज़रूरत के अनुसार सुविधाओं का लाभ उठाएं, जो आपकी यात्रा को बनाएंगी और भी आरामदायक। तो जुड़े रहिए अपने Community Radio के साथ और Community Radio एसोसिएशन द्वारा बनाए गए कार्यक्रम हमारे बुजुर्ग हमारा अभिमान भी सुनते रहिए, जहां हम महाकुंभ मेले को बुजुर्गों के लिए सुरक्षित और यादगार बनाने की पहल करेंगे।
ಲಕ್ಷ್ಮಿ, ಈ ಎಲ್ಲ ಮಾಹಿತಿಯು ನಿಜವಾಗಿಯೂ ತುಂಬ ಮುಖ್ಯವಾಗಿದೆ. ನಾವೆಲ್ಲರೂ ಈ ಸರಳ ಹಂತಗಳನ್ನು ಅನುಸರಿಸಿದರೆ ಮಹಾಕುಂಭಮೇಳವು ಸುರಕ್ಷಿತ ಮತ್ತು ಪವಿತ್ರ ಅನುಭವವಾಗುವುದು ಮಾತ್ರವಲ್ಲ, ನಮ್ಮ ಹಿರಿಯರು ಸಹ ಈ ಪ್ರಯಾಣವನ್ನು ಸಂಪೂರ್ಣವಾಗಿ ಆನಂದಿಸಲು ಸಾಧ್ಯವಾಗ್ತದೆ ನೋಡು.
ನೀವು ಹೇಳಿದ್ದು ಸರಿ. ಹಿರಿಯರನ್ನ ನೋಡಿಕೊಳ್ಳೋದು ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗ ಎಂದು ನಿಮಗೆಲ್ಲ ತಿಳಿದಿದೆ. ಈ ಜವಾಬ್ದಾರಿಯನ್ನು ನಾವು ಅರ್ಥ ಮಾಡಿಕೊಂಡಾಗ ಮಾತ್ರ ನಾವು ಸಮಾಜದಲ್ಲಿ ನಿಜವಾದ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯವಾಗ್ತದೆ.
है जग में इस कुंभ की महिमा अपरंपार, डुबकी लगाइए आइए।
बारह वर्ष में होने वाले महाकुंभ मेले में जाने का मन किसका नहीं होता, और जीवन के इस पहर में महाकुंभ एक अवसर भी है आध्यात्म और भक्ति का। प्रयागराज में तेरह से छब्बीस जनवरी दो हज़ार पच्चीस में होने वाले महाकुंभ में सामाजिक न्याय और अधिकारिता मंत्रालय आप सभी बुजुर्गों के मेले में सम्मिलित होने को आसान और सुविधाजनक बना रहा है। इस अवसर पर मंत्रालय संचालित कर रहा है अपना एक सुविधा स्टॉल, जहां वृद्ध जनों को मिलेगी हर तरह की सुविधा और सहायक उपकरण, साथ ही उचित सलाह भी। और साथ ही सामाजिक न्याय और अधिकारिता मंत्रालय आप सीनियर सिटीजन से यात्रा के दौरान कुछ सावधानी बरतने की अपील भी कर रहा है। आप सभी ये यात्रा अकेले ना करें और किसी को अपने साथ जरूर लाएं। ज्यादा भीड़ भाड़ में सावधानी बरतें और भीड़ से बचें, घबराएं नहीं, धैर्य बनाए रखें। मेले के नियमों का पालन करें। किसी असुविधा में सामाजिक न्याय और अधिकारिता मंत्रालय के स्टॉल पर या नजदीकी सहायता अधिकारियों से संपर्क करें।
महाकुंभ मेला आपके लिए सफल रहे और सुरक्षित भी, इसकी कामना के साथ सामाजिक न्याय और अधिकारिता मंत्रालय आपको महाकुंभ मेले की शुभकामनाएं दे रहा है। सी आर ए द्वारा निर्मित और सामाजिक न्याय और अधिकारिता मंत्रालय द्वारा जनहित में जारी।
ಪ್ರಿಯ ಕೇಳುಗರೆ, ಇದೇ ಸಂದರ್ಭದಲ್ಲಿ ಒಂದು ವಿಶೇಷ ಮಾಹಿತಿಯನ್ನು ತಮ್ಮ ಗಮನಕ್ಕೆ ತರಬಯಸುತ್ತೇವೆ. ಅದೇನೆಂದರೆ, ಎರಡು ಸಾವಿರದ ಇಪ್ಪತ್ತೈದನೇ ಇಸುವಿಯ ಫೆಬ್ರವರಿ ತಿಂಗಳಿನ ಹತ್ತು, ಹನ್ನೊಂದು ಮತ್ತು ಹನ್ನೆರಡರಂದು ಮೈಸೂರು ಜಿಲ್ಲೆಯ ಟಿ ನರಸೀಪುರದಲ್ಲಿ ಕುಂಭಮೇಳ ನಡೆಯಲಿದೆ. ತ್ರಿವೇಣಿ ಸಂಗಮ ಅಂದರೆ ಕಪಿಲ, ಕಾವೇರಿ ಮತ್ತು ಸ್ಫಟಿಕ ಸರೋವರದ ಸಂಗಮ ಸ್ಥಾನದಲ್ಲಿ ಮಿಂದು ಪಾವನರಾಗಲು, ಪುಣ್ಯಸ್ನಾನ ಮಾಡಿ ಪವಿತ್ರರಾಗಲು ಅನೇಕ ಭಕ್ತರು ಇಲ್ಲಿ ಆಗಮಿಸುತ್ತಾರೆ. ಪ್ರತಿನಿತ್ಯ ಆಧ್ಯಾತ್ಮಿಕ, ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಅನೇಕ ಸದ್ಭಕ್ತರು ಆಗಮಿಸುತ್ತಾರೆ. ಈ ಸಂದರ್ಭದಲ್ಲಿಯೂ ಕೂಡ ನಮ್ಮ ಹಿರಿಯ ನಾಗರಿಕರ ಬಗ್ಗೆ ಮತ್ತು ದಿವ್ಯಾಂಗರ ಬಗ್ಗೆ ಕಾಳಜಿ ವಹಿಸುವುದು ಅತ್ಯಗತ್ಯವಾಗಿದೆ. ಆದ್ದರಿಂದ ನಮ್ಮ ಹಿರಿಯ ನಾಗರಿಕರ ಬಗ್ಗೆ, ದಿವ್ಯಾಂಗರ ಬಗ್ಗೆ, ಮಕ್ಕಳ ಬಗ್ಗೆ ತಾವು ಕಾಳಜಿ ವಹಿಸಬೇಕೆಂದು ಸಮುದಾಯ ಬಾನುಲಿ ಕೇಂದ್ರಗಳ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳಲಾಗಿದೆ.
ಕೇಳುಗರೆ, ಇವತ್ತಿನ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಮತ್ತು Community Radio ಅಸೋಸಿಯೇಷನ್ ಸಹಯೋಗದಲ್ಲಿ ಮೂಡಿಬಂದ Namma hiriyaru namma gowrava ಸರಣಿ ಕಾರ್ಯಕ್ರಮದಲ್ಲಿ ಇಂದು ನಾವು mahakumbamele ಮತ್ತು ವೃದ್ಧರ ಸುರಕ್ಷತೆಯ ಬಗ್ಗೆ ಚರ್ಚಿಸಿದ್ದೇವೆ.
ಈ ಮಹಾನ್ ಧಾರ್ಮಿಕ ಪ್ರಯಾಣದ ಸಮಯದಲ್ಲಿ ವೃದ್ಧರು ಸುರಕ್ಷಿತ ಮತ್ತು ಆರಾಮದಾಯಕ ಅನುಭವವನ್ನು ಹೊಂದಲು ನೀವು ಈ ಮಾಹಿತಿಯನ್ನು ನಿಮ್ಮ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳುತ್ತೀರಿ ಎಂದು ನಾವು ಭಾವಿಸುತ್ತೇವೆ.
ಮುಂಬರುವ ಕಾರ್ಯಕ್ರಮಗಳಲ್ಲಿ ನಾವು ವೃದ್ಧರ ಕಲ್ಯಾಣ ಯೋಜನೆಗಳ ಬಗ್ಗೆ ಮಾತನಾಡುವುದನ್ನು ಮುಂದುವರಿಸುತ್ತೇವೆ. ವೃದ್ಧರ ಸುರಕ್ಷತೆ ಮತ್ತು ಗೌರವ ನಮ್ಮ ಮೊದಲ ಆದ್ಯತೆಗಳಾಗಿವೆ. ಉತ್ತಮ ಸಮಾಜವನ್ನು ನಾವು ಒಟ್ಟಾಗಿ ನಿರ್ಮಿಸಬಹುದು. ಸದ್ಯಕ್ಕೆ ಈ ಇಂದಿನ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗುತ್ತೇವೆ.
ಎಲ್ಲರಿಗೂ ನಮಸ್ಕಾರಗಳು.
ಎಲ್ಲರಿಗೂ ನಮಸ್ಕಾರಗಳು.
ಬಾಯ್ ಬಾಯ್.
ಬಾಯ್ ಬಾಯ್.
ಅಟಲ್ ವಯೋ ಅಭ್ಯುದಯ ಯೋಜನೆ Namma hiriyaru namma gowrava ಸರಣಿ ಕಾರ್ಯಕ್ರಮ.
ವೃದ್ಧ ಪಾಲಕರನ್ನು ಕಾಳಜಿ ವಹಿಸೋಣ, ಅವರ ನೆಮ್ಮದಿ ಮತ್ತು ಪ್ರೀತಿಯಿಂದ ಸಂಧ್ಯಾ ಜೀವನ ಕಳೆಯಲು ಅವಕಾಶ ಕಲ್ಪಿಸೋಣ.
ಹಿರಿಯ ನಾಗರಿಕರಿಗೆ ಇರುವ ಸರ್ಕಾರದ ಸೌಲಭ್ಯಗಳ ಬಗ್ಗೆ ತಿಳಿಸೋಣ, ಹಿರಿಯರ ಜೀವನವನ್ನು ಸುಲಭಗೊಳಿಸೋಣ.
ಇದು Janadhwani ಪ್ರಸ್ತುತಪಡಿಸುತ್ತಿರುವ Namma hiriyaru namma gowrava ಸರಣಿ ಕಾರ್ಯಕ್ರಮ.
ಪ್ರಾಯೋಜಕರು ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ ಹಾಗೂ Community Radio ಅಸೋಸಿಯೇಷನ್ ಮೂಲಕ ಜಾರಿಗೊಳಿಸಲಾಗಿದೆ.